ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೆರೆ ಪಟ್ಟಣದ ಪುರಸಭೆ ಆವರಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಯೋಜನೆಗಳ ಬಗ್ಗೆ ಎಲ್ಇಡಿ ಸ್ಕ್ರೀನ್ ಮೂಲಕ ಸಾರ್ವಜನಿಕರಿಗೆ ಮಾಹಿತಿಯನ್ನ ತಿಳಿಸುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಾಲಿ ಸಂಸದ ಅಣ್ಣಾ ಸಾಹೇಬ ಜೊಲ್ಲೆ ಮತ್ತು ಕುಡಚಿ ಮಾಜಿ ಶಾಸಕ ಮತ್ತು ಬಿಜೆಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಈ ಕಾರ್ಯಕ್ರಮಕ್ಕೆ ಗೈರಾಗಿದ್ದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡದೆ ಕಾಟಾಚಾರಕ್ಕಾಗಿ ಕೇವಲ ಸ್ಥಳೀಯ ಮುಖಂಡರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮವು ಎಸ್ಬಿಐ ಬ್ಯಾಂಕ್ನ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ ಎಂದು ಸ್ಥಳೀಯ ಮುಖಂಡರು ಹೇಳಿಕೆಯಾಗಿತ್ತು.
ಇನ್ನೂ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ಆಶಾ ಕಾರ್ಯಕರ್ತರು ಬಹಳ ಇರ್ತಾರೆ. ಆದ್ರ ಅಲ್ಲಿಂದ ಆಫೀಸರ್
ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮಹಿಳಾ ಮತ್ತು ಪುರುಷ ಪದಾಧಿಕಾರಿಗಳು ಗೈರಾಗಿದ್ದು, ಜನರಿಲ್ಲದೆ ಕುರ್ಚಿ ಖಾಲಿ ಖಾಲಿ ಇದ್ದವು. ಕಾರ್ಯಕ್ರಮದಲ್ಲಿ ಕುಡಚಿ ಬಿಜೆಪಿ ಮಂಡಳ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕಾನಗೌಡರ್ ಹಾಗೂ ಕಾರ್ಯಕ್ರಮ ಆಯೋಜನೆ ಮಾಡಿದ ಹಾರುಗೇರಿಯ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ ರೋಡನೆ ಕಾರ್ಯಕ್ರಮದ ವ್ಯವಸ್ಥೆಯ ಬಗ್ಗೆ ಅಸಮಾಧಾನ ಹೊರಹಾಕಿದ್ದರು.
ತಾಲೂಕಾ ಆಫೀಸರ್ ಆದಂತವರು ಇಲ್ಲೆಲ್ಲ ತಮ್ಮನ್ನು ಕಳಿಸಿ ಏನ ಕಿರಿಯ ವರ್ಗದವರಿಗೆ ಮಾಡಬೇಕಾಗಿದೆ, ತಾವು ಮಾಡಿಲ್ಲ.
ಕಾರ್ಯಕ್ರಮಕ್ಕೆ ಸ್ಥಳೀಯ ಬಿಜೆಪಿ ಪಕ್ಷದ ಪ್ರಮುಖ ಮುಖಂಡರು ಗೈರು. ಕಾರ್ಯಕ್ರಮದಲ್ಲಿ ಧ್ವನಿವರ್ಧಕ ಸರಿ ಇಲ್ಲ, ಬೆರಳೆಣಿಕೆ ಅಷ್ಟೇ ಜನರು ಬಾಕಿ, ಆಸನಗಳು ಖಾಲಿ ಖಾಲಿಯಾಗಿದ್ವು.
ಇಲ್ಲಿ ಇವ್ರ ಕಾರ್ಯಕ್ರಮದೊಂದು ಹೇಳಿದ್ರು, ಆದ್ರೆ ಮೈಕ್ ಸರಿಯಾಗಿದೆ ಅನ್ನುವಂಥದ್ದು ಸರಿಯಾದ ಅದ್ರ ವಿವರಣೆ ಕೊಡ್ಲಾಕ ಆಗ್ಲಿಲ್ಲ.
ಕಾರ್ಯಕ್ರಮದಲ್ಲಿ ಜನರಿಗೋಸ್ಕರ ತಯಾರಿಸಿದ ಉಪಹಾರ ಒಬ್ಬರಿಗೆ ಸಿಕ್ಕರೆ ಇನ್ನೊಬ್ಬರಿಗಿಲ್ಲ ಅಂತಹ ಪರಿಸ್ಥಿತಿ ಎದುರಾಗಿತ್ತು.
ಈಗೆಲ್ಲ ಹಾಕ್ಬಾರ್ದು ಕಾರ್ಯಕ್ರಮ. ನಾವು ಸಣ್ಣ ಹಳ್ಳಿಯಾಗ ಮಾಡಿದ್ವಿ ಕಾರ್ಯಕ್ರಮ, ಮೈಕ್ ಇಟ್ಟಿದ್ದೀವಿ, ಜನರೇಟರ್ ತೆಗೆದಿರ್ಕಿಲ್ಲ, ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ತೋರಿಸಿದ್ದೀವಿ.
ಎಲ್ಇಡಿ ಸ್ಕ್ರೀನ್ ಮೂಲಕ ಮೋದಿ ಸರ್ಕಾರ ಯೋಜನೆಗಳನ್ನ ತೋರಿಸಲೇ ಇಲ್ಲ, ಕೇವಲ ಕಾಟಾಚಾರಕ್ಕಾಗಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ಇದಾಗಿತ್ತು.
ಹಾಗಾಗಿ ಈ ಕೇಂದ್ರ ಸರ್ಕಾರದ ಅತಿ ದೊಡ್ಡ ಯೋಜನೆ ಆಗಿರ್ತಕ್ಕಂಥ ಈ ಕಾರ್ಯಕ್ರಮಗಳನ್ನ ಸಾಮಾನ್ಯ ವ್ಯಕ್ತಿಗೆ ಮುಟ್ಟಬೇಕನ್ನುವಂತ ವಿಚಾರವನ್ನು ಇಟ್ಕೊಂಡು ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದ.